ಸಿದ್ದರಾಮಯ್ಯ ಸಲ್ಲಿಸಿದ ಕೋವಿಡ್ ರಿಪೋರ್ಟ್ನಲ್ಲಿ ಏನಿದೆ ಎಂದು ಯಾರಿಗೂ ತಿಳಿದಿಲ್ಲ ಮೊದಲು ಸಚಿವ ಸಂಪುಟ ಅದನ್ನು ಪರಿಶೀಲಿಸಲಿ ನಂತರ ಅದರ ಬಗ್ಗೆ ಮಾತನಾಡ್ತೇನೆ ಎಂದು ಪತ್ರಕರ್ತರ ಪ್ರಶ್ನೆಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಉತ್ತರಿಸಿದ್ದಾರೆ ಕೋವಿಡ್ ರಿಪೋರ್ಟ್ನೊಂದಿಗೆ ಕೆಂಪಣ್ಣ ಆಯೋಗದ ರಿಡೋ ವರದಿಯನ್ನ ನೀಡಿ ಜನ ಅದನ್ನು ಮೆಚ್ಚುತ್ತಾರೆಂದು ತಿರುಗೇಟು ನೀಡಿದ್ದಾರೆ ನಂತರ ಮಾತನಾಡಿದ ಅವರು ಮೂಡಾ ಹಗರಣದ ವಾದ ವಿವಾದಗಳು ನ್ಯಾಯಾಲಯದಲ್ಲಿ ನಡೆಯುತ್ತಿದೆ ನ್ಯಾಯಾಲಯದ ತೀರ್ಮಾನಕ್ಕೆ ಕಾದು ನಂತರ ಅಭಿಪ್ರಾಯ ತಿಳಿಸುತ್ತೇನೆ ಎಂದು ತಿಳಿಸಿದರು ಕೋವಿಡ್ ರಿಪೋರ್ಟ್ನ ಬಗ್ಗೆ ಏನು ರಿಪೋರ್ಟ್ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಇವತ್ತು ಕ್ಯಾಬಿನೆಟ್ ಅಲ್ಲಿಟ್ಟು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಕ್ಕಂಥದ್ದು ಅಂತಕ್ಕಂಥ ಮಾಹಿತಿ ಮಾಧ್ಯಮದಲ್ಲಿ ನೋಡಿದ್ದೇನೆ ಶಿವದಲ್ಲಿ ಒಪ್ಪಿಗೆ ತಗೊಳ್ಳಿ ಆಮೇಲೆ ಚರ್ಚೆ ಮಾಡಿ ಇದಕ್ಕ ನಾ ತಗಲಿ ಕೊಟ್ಟಿದ್ದಾರಲ್ಲ ಕೆಂಪಣ್ಣ ಆಗುವುದು ರೀಡೋ ಅದೇನು ತಗೊಂಡಿದ್ದೀರಿ ಅದು ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ತಗೋಬೋದಲ್ವಾ ಕೆಂಪಣ್ಣ ಆಗೋದು ಇದ್ರ ಜೊತೆ ಅದನ್ನು ತಗೋದ್ರೆ ಪಾಪ ಜನ ಮೆಚ್ಚಾಡ್ತಾರಲ್ವ ಅದು ಪ್ರಾರಂಭ ಮಾಡಲಿ ಹೇಳ್ತೀವಿ ಈಗ ನೀವೇ ಎಲ್ಲ ಹೇಳ್ತಾ ಇದ್ದೀರಣ್ಣ ಈಗಾಗಲೇ ನಮ್ಮ ಹೈಕೋರ್ಟ್ನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ವಾದ ಪ್ರತಿವಾದಗಳಾಗಿದ್ದಾರೆ ಮತ್ತು ಇನ್ನೂ ಅಡ್ವೊಕೇಟ್ ಜನರಲ್ ಅವರು ಮತ್ತು ಸಿದ್ದರಾಮಯ್ಯ ವಕೀಲರು ಇನ್ನೂ ಒಂದು ರೌಂಡ್ ಮಾತಾಡಲಿಕ್ಕೆ ಅವಕಾಶ ಕೇಳಿದ್ದಾರೆ ಹೊಲ ಮಾಡಲಿಕ್ಕೆ ಬರಲಿ ಕೋರ್ಟ್ ಬಂದ ಇದೆ ಕೋರ್ಟಲ್ಲಿ ಅಂತಿಮವಾಗಿ ತೀರ್ಮಾನಗಳು ಏನಾಗ್ತದೆ ಬಿಜೆಪಿ ಕೋವಿಡ್ ರಿಪೋರ್ಟ್ನ ಬಗ್ಗೆ ಏನು ರಿಪೋರ್ಟ್ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಇವತ್ತು ಕ್ಯಾಬಿನೆಟ್ ಅಲ್ಲಿಟ್ಟು ಅದನ್ನು ಮಾಹಿತಿ ಮಾಧ್ಯಮದಲ್ಲಿ ನೋಡಿದ್ದೇನೆ ಮಟ್ಟದಲ್ಲಿ ಒಪ್ಪಿಗೆ ತಗೊಳ್ಳಿ ಆಮೇಲೆ ಚರ್ಚೆ ಮಾಡು ಇದಕ್ಕಿಲಿಕ್ಕೆ ಹೊರಟಿದ್ದಾರಲ್ಲ ಕೆಂಪನಾಯಕ ರೀಡು ಅದೇನು ತಗೊಂಡಿದ್ದೀರಿ ಅದು ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ತಗೋಬೋದಲ್ವಾ ಚಪ್ಪಣಾಯ ಗೊತ್ತಿಲ್ಲ ಇದ್ರ ಜೊತೆಗೆ ಅದನ್ನು ತೆಗೆದ್ರೆ ಪಾಪ ಜನ ಮೆಚ್ಚಿಕಾರಲ್ವ ಅದು ಪ್ರಾರಂಭ ಮಾಡಲಿ ಅಂತ ಹೇಳ್ತೀವಿ ಈಗ ನೀವೇ ಎಲ್ಲ ಹೇಳ್ತಾ ಇದ್ದೀರಣ್ಣ ಈಗಾಗಲೇ ನಮ್ಮ ಹೈಕೋರ್ಟ್ನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ವಾದ ಪ್ರತಿವಾದಗಳು ಮತ್ತೆ ಇನ್ನು ಅಡ್ವೊಕೇಟ್ ಜನರಲ್ ಅವರು ಮತ್ತೆ ಸಿದ್ದರಾಮಯ್ಯ ಅವರು ವಕೀಲರು ಇನ್ನು ಕೇಳಿದ್ದಾರೆ ವಾದ ಮಾಡಲಿಕ್ಕೆ ಬರ್ಲಿ